ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ವೀಕ್ಷಕ ಬಂಧುಗಳೇ, ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕ ಬಂಧುಗಳೇ, ನೀವು ಇತ್ತೀಚೆಗೆ ಯಾರತ್ರ ಆದರೂ ಮಾತಾಡ್ತಾ ಕೇಳಿ ನೋಡಿ, ನಿಮಗೆ ಹಳೆ ಕಾಲದ ಅಡುಗೆಗಳು ಬರುತ್ತಾ ಅಂತ. ಸೊ ಅವರು ಎಷ್ಟೇ ಟ್ರೈ ಮಾಡಿದ್ರೂ ಹಳೇ ಕಾಲದ ಆ ರುಚಿ ಬರೋದಿಲ್ಲ. ಹಳೇ ಕಾಲದಲ್ಲಿ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಅನ್ನುವುದು ಒಂದು ಪುಸ್ತಕ ಅದು ಇದು ನೋಡಿಕೊಂಡು ತಮ್ಮ ಹವ್ಯಾಸಕ್ಕಾಗಿ ಮಾಡ್ಕೊಳ್ಳೋ ಅಡುಗೆಗಳು. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ನಿಜ. ಇಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮೊಂದಿಗೆ ಇದ್ದಾರೆ ಮಹಾಲಕ್ಷ್ಮಿ ವಿಜಯಕುಮಾರ್ ಅವರು. ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತ ಮ್ಯಾಮ್. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ ಮ್ಯಾಮ್.
ಮ್ಯಾಮ್, ಎಲ್ಲಿಂದ ಬಂದಿರೋದು ನೀವು?
ನಾವು ಬ್ಯಾಂಗ್ಳೂರು ಯಶವಂತಪುರ.
ಬ್ಯಾಂಗ್ಳೂರ್ ಯಶವಂತಪುರದಿಂದ ಬಂದಿದ್ದೀರಾ. ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ಇವತ್ತು ಆ್ಯಕ್ಚುಲಿ ಹೋಳಿಗೆ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಹೋಳಿಗೆ ಅಂದರೆ ಎಲ್ಲರಿಗೂ ಇಷ್ಟ.
ನಮಗಿಷ್ಟ.
ಅದರಲ್ಲಿ ಬೆಟ್ಟದ ನೆಲ್ಲಿಕಾಯಿಂದ ಒಂದು ಹೋಳಿಗೆ ಮಾಡ್ತಾಯಿದ್ದೀವಿ.
ಬೆಟ್ಟದ ನೆಲ್ಲಿಕಾಯಿಂದ ಹೋಳಿಗೆ ನಾ ಕೇಳು ಇಲ್ಲ, ನೋಡು ಇಲ್ಲ, ಇವತ್ತು ಸಿಗುತ್ತೆ ಅಲ್ಲ ಅಲ್ಲಿ.
ನೀವು ಕೇಳೂ ಇರಲ್ಲ, ಸಿಕ್ಕೂ ಇಲ್ಲ, ಸಿಗೋದೂ ಇಲ್ಲ, ಇವತ್ತು ಸಿಗತ್ತೆ. ಅದು ಬಸವ ಚಾನಲ್ ಖಾನಾವಳಿ.
ಮ್ಯಾಮ್, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಒಂದ್ಸಲ ನಮ್ಮ ವೀಕ್ಷಕರಿಗೆ ತೋರಿಸ್ಬಿಡ್ತೀರಾ?
ತೊಗರಿಬೇಳೆ, ಬೆಲ್ಲ, ಆಮೇಲೆ ಬೆಟ್ಟದ ನೆಲ್ಲಿಕಾಯಿ, ಆಮೇಲೆ ತೊಗರಿಬೇಳೆ ಬೇಯಿಸ್ಕೊಂಡಿರೋದು ಇದು, ಆಮೇಲೆ ಇದು ಕಾಯಿ ತುರಿ, ಇದು ಏಲಕ್ಕಿ ಪುಡಿ.
ಓಕೆ. ಹ್ಞೂ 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 ಇದು ಏಲಕ್ಕಿ ಪುಡಿನಾ?
ಅದು ಕಣಕ ಮೈದಾದಿಂದ ಮಾಡಿರೋದು.
ಹಾಂ,
ಅದು ನೆನಿಬೇಕು ಅಂತ ಹೇಳಿ 1 ಗಂಟೆ ನೆನೆಸಿಟ್ಕೊಂಡಿದ್ದೀನಿ.
ಇದನ್ನು ಮೈದಾ. ಓಕೆ, ಬರೀ ಮೈದಾನ
ಬರೀ ಮೈದಾ. ಯೂಶ್ವಲಿ ಎಲ್ಲರೂ ಚಿರೋಟಿ ರವೆ ಹಾಕ್ತಾರೆ.
ಹಾಂ, ನೀವು ಹಾಕಿಲ್ಲ, ಕಲಸಿಟ್ಕೊಂಡು 1 ಅವರ್ ಬಿಟ್ಟಿದ್ದೀರಾ.
1 ಅವರ್ 2 ಅವರ್ ಸೋಕ್ ಮಾಡಿದರೆ ಒಳ್ಳೆಯದು.
ಓಕೆ, ಮನೆಯಿಂದನೇ ಮಾಡ್ಕೊಂಬಂದಿದ್ದೀರಾ.
ಮನೆ
ಓಕೆ, ಮೊದಲನೇದಾಗಿ ನಿಮ್ಗೆ ಏನು ಬೇಕು ಮ್ಯಾಮ್?
ನನಗೆ ಇವಾಗ <laughs> ನೀವು ಇದು ನಾನು ಬೇಯಿಸ್ಕೊಂಡು ಬಂದಿದ್ದೀನಿ, ಇದನ್ನು ಸ್ವಲ್ಪ ಗ್ರೈಂಡ್ ಮಾಡಿ ಕೊಡಬೇಕು.
ಓಕೆ, ಇದನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಟ್ಬಿಡ್ಲಾ?
ಇದು ಮಿಕ್ಸಿ ಮಾಡಬೇಕು, ಇದು ಮಿಕ್ಸಿ ಮಾಡಬೇಕು.
ಹ್ಞೂ, ಹಾಗಾದ್ರೆ ದೊಡ್ಡ ಜಾರ್ ಬೇಕಾಗುತ್ತೆ ಅನ್ಸುತ್ತೆ ಅಲ್ವಾ?
ಹೌದು, ಇದು ನೆಲ್ಲಿಕಾಯಿಗೆ ಸಾಕು ಅನಿಸುತ್ತೆ.
ಹಾಂ,
ಇದನ್ನು ಬೇಯಿಸ್ಕೊಂಡಿದ್ದೀನಿ ಒಂದು 10 ನಿಮಿಷ. ಬೀಜ
ನೆಲ್ಲಿಕಾಯಿನೂ 10 ನಿಮಿಷ ಬೇಯಿಸಿಟ್ಕೊಂಡಿದ್ದೀರಾ? ಓಕೆ
ಚೆನ್ನಾಗಿ ಒಂದು ಸ್ವಲ್ಪ ಹಿಂಗಂದರೆ ಪ್ರೆಸ್ ಆಗಿದ್ರೆ ಪ್ರೆಸ್ ಆಗೋಂಗೆ ರುಬ್ಕೊಟ್ಬಿಡಿ, ನೈಸಾಗಿ ರುಬ್ಕೊಟ್ಟು.
ಓಕೆ, ಇದನ್ನು ರುಬ್ಕೊಡ್ಲಾ? ಓಕೆ ಓಕೆ, ಒಂಥರ ಸ್ಮೆಲ್ಲೇ ತುಂಬ ಚೆನ್ನಾಗಿ ಅನ್ನಿಸ್ತದೆ, ಬೇಯಿಸಿರೋದು ಸ್ಮೆಲ್ ಗೊತ್ತಾಗ್ತಾ ಇದೆ.
ಅದಕ್ಕೆ ಚಿಕ್ಕ ಹಾಂ ಹೌದು, ಆಮ್ಲ ಹಸಿದು ಹಾಕೋದಕ್ಕಿಂತ ಒಂದು 10 ನಿಮಿಷ ಬೇಯಿಸಾಕಿದ್ರೆ
ಹ್ಞೂ, ಹಾಂ, ಹ್ಞೂ, ನೀರೇನು ಹಾಕೋದು ಬೇಡ ಅಲ್ಲ?
ನೀರೇನು ಬೇಡ, ಡ್ರೈ ಆಗಿ.
ಓಕೆ. ಹ್ಞೂ, ತುಂಬ ಡ್ರೈ ಆಗಬೇಕಾ ಒಂದು ಸಲ ಚೆಕ್ ಮಾಡ್ಕೊಂಬಿಡಿ.
ಚೆಕ್ ಮಾಡ್ಕೊಬೇಕು ಸ್ಪೂನಲ್ಲಿ ಒಂದ್ಸಲಿ ಮಿಕ್ಸ್ ಮಾಡ್ಕೊಂಡು.
ಹಾಂ, ಮಿಕ್ಸ್ ಮಾಡ್ಕೊಂಬಿಡ್ಲಾ? ಎಲ್ಲಿಂದ ಕಲ್ತಿರೋದು ಮ್ಯಾಮ್ ಈ ರೆಸಿಪಿ?
ಇದು ನಮ್ಮ ತಲೆಯಲ್ಲೇ ಹೊಳೀತು.
ನಿಮ್ಮ ತಲೆಯಲ್ಲೇ ಹೊಳೀತಾ? ಆ್ಯಕ್ಚುಲಿ ಇವತ್ತು ನಿಮ್ಗೆ ಹೇಳಬೇಕು ಅಂತಿದ್ದೆ ವೀಕ್ಷಕರೇ, ನಮ್ಮ ಖಾನಾವಳಿಗೆ ಬಂದಿರೋದು ಕುಕ್ಕಿಂಗಲ್ಲಿ ಸೈಂಟಿಸ್ಟ್ ಅವರು. ನೀವು ಯಾವುದೇ ಒಂದು ವಿಚಾರದ ಬಗ್ಗೆ, ಯಾವುದೇ ಒಂದು ವೆಜಿಟೇಬಲ್ ಆಗಲಿ, ಯಾವುದೇ ಒಂದು ಪದಾರ್ಥನ ಅವ್ರ ಕೈಲಿ ಕೊಟ್ಟರೆ ಅದರಲ್ಲಿ 3 ರಿಂದ 4 ಅಡುಗೆಗಳನ್ನ ಅವರು ಬಾಯಲ್ಲಿ ಎಕ್ಸ್ಪ್ಲೈನ್ ಮಾಡಿಬಿಡ್ತಾರೆ, ಮಾಡಿನೂ ತೋರಿಸ್ತಾರೆ, ಮತ್ತು ಅದು ಅಷ್ಟೇ ರುಚಿಯಾಗೂ ಇರುತ್ತೆ.
Thank you madam, it's my pleasure.
ಈಗ ಇದಾಗಿದೆ ಅಂತ ನೋಡಿ ಒಂದು ಸಲ. ಓಕೆ, ಈಗ ನಾವು ಈ ಎಲ್ಲ ಬೇಳೆನೂ ಇದೇ ಥರನ ರುಬ್ಕೊಂಡು ಬರೋಣ.
ಆಗಿದೆ. ಬೆಂದಿರೋ ಬೇಳೆಯಲ್ಲಿ
ಓಕೆ, ಈಗ ನಾವು ಬೇಳೆನೆಲ್ಲ ರುಬ್ಕೊಂಡು ಬಂದಿದ್ದೀವಿ. ನೈಸಿಗೆ ರುಬ್ಕೊಂಡಿದ್ದೀರಾ ಅಲ್ವಾ?
ಹೌದು, ಬೇಳೆ ಆಗಿದೆ, ಆಮ್ಲ ಆಗಿದೆ.
ಹಂಬಲನೂ ಆಗಿದೆ.
ಈಗ ಕಾಯಿನ ರುಬ್ಕೊಳ್ಳೋದು,
ನೆಕ್ಸ್ಟು ಇದು ತೆಂಗಿನಕಾಯಿನ ಡ್ರೈಯಾಗಿ ರುಬ್ಕೋಬೇಕಾ?
ಡ್ರೈ ಆಗಿ ರುಬ್ಕೊಳ್ಳೋದು.
1 ಕಪ್ಪಷ್ಟ.
ಹಾಂ, ಹಾಕಿ ಮೇಡಮ್. ಬೆಲ್ಲ 2 ಕಪ್ಪು, ತೊಗರಿಬೇಳೆ 1 ಕಪ್ಪು, ಆಮ್ಲ 3 ರಿಂದ 4 ಹಾಕಿದ್ದೀನಿ.
ಹಾಂ, ಓಕೆ ಓಕೆ ಓಕೆ, ಇದನ್ನು
ಇದು ಕೊಬ್ಬರಿ ಕಾಯಿ ತುರಿ 1 ಕಪ್ಪು, ಬೆಲ್ಲ ಮಾತ್ರ 2. ಆಗಿದೆ ಆಗಿದೆ ಮೇಡಮ್.
ಆಗಿದೆಯಾ?
ಕಟ್ ಮಾಡಿಬಿಡಿ, ಕಟ್ ಮಾಡಿಬಿಡಿ.
ಹ್ಞೂ ಹ್ಞೂ
ಆಗಿದೆ ಮೇಡಮ್, ಇದಾಗಿದೆ ಮೇಡಮ್.
ಓಕೆ, ಹ್ಞೂ
ಫೈನ್ ಪೇಸ್ಟ್ ಆಗಿದೆ. ತುರಿದಿರೋ ಕಾಯಿ ಆದರೆ ಚೆನ್ನಾಗಾಗತ್ತೆ.
ಓಕೆ
ಕೈಯಲ್ಲಿ ಹಾಕ್ಬಿಡ್ತೀನಿ.
ಓಕೆ,
ಕೈಯಾದರೆ ಪಟಪಟ ಅಂತ ಆಗತ್ತೆ ಕೆಲಸ.
ಹೌದು ನಿಜ.
ಸ್ಪೂನ್ಗಳಲ್ಲಿ. ಸೊ
ಅದಕ್ಕೆ ಮೇಡಮ್ ಹಳ್ಳಿ ಕಡೆ ಅಡುಗೆ ಎಲ್ಲ ಅಷ್ಟು ಟೇಸ್ಟು. ಹಳೆ ಕಾಲದೆಲ್ಲ ಕೈ ಅಡುಗೆ, ಕೈ ತುತ್ತು ಅಂದರೆ ಅಷ್ಟು ಟೇಸ್ಟ್ ಅಂತಾರೆ.
ಕೈಯೇ ಬಳಸ್ತಾರೆ. ಹೌದು ಹೌದು, ಖಂಡಿತ. ಸೊ ಇದಿಷ್ಟು ಪ್ರೊಸೀಜರು ನೀವು ಮುಂಚೆ ಎಲ್ಲೂ ನೋಡಿರಲ್ಲ.
ಹ್ಞೂ, ಅದೇ ನಾನು ನೋಡಿಲ್ಲ, ಅದೇ ಇವಾಗ ನೋಡ್ಕೋತಾ ಇದ್ದೀನಿ.
ಹೋಳಿಗೆ ಅಂದರೆ ಯೂಶ್ವಲಿ ಬೆಲ್ಲದ ಪಾಕ ಮಾಡ್ತಾರೆ.
ಹ್ಞೂ
ಬೆಲ್ಲ ಅದು ಮಾಯ್ಶ್ಚರೆಲ್ಲ ನೀರೆಲ್ಲ ಹೋದ್ಮೇಲೆ ತೊಗರಿಬೇಳೆ ಹಾಕ್ತಾರೆ, ಕಾಯಿ ಹಾಕ್ತಾರೆ, ಎಲ್ಲನೂ ಅದರೊಳಗಡೆ ಹಾಕಿ ಬೇಳೆ ಒಳಗೆ ಈ ಥರ ಪೇಸ್ಟ್ ಮಾಡಲ್ಲ, ಎಲ್ಲನೂ ಬೇಳೆ ಬೇಯಿಸ್ಕೊಂಡಿರೋದ್ರೊಳಗಡೆ ಹಾಕ್ಬಿಡ್ತಾರೆ.
ಹ್ಞೂ ಹ್ಞೂ ಓಕೆ
ಬೇಳೆ ನೀರನ್ನು ಕಟ್ಟನ್ನು ಬಗ್ಸ್ಬಿಟ್ಟು ಆ ಥರ ಮಾಡೋ ಪ್ರೊಸೀಜರ್ ಯೂಶ್ವಲಿ.
ಓಕೆ, ಹಾಂ, ಹ್ಞೂ
ಇದು ಸ್ವಲ್ಪ ಅನ್ಯೂಶ್ವಲ್ಲು.
ಓಕೆ.
ನಾವು ಮಾಡೋದೆಲ್ಲ ಪ್ರಚಂಡ ಕೆಲಸಗಳೇ.
ಅದೇ ಅದಕ್ಕೆ ಮ್ಯಾಮ್ ನಾನೇನು ಹೇಳಿದೆ ನಿಮಗೆ ಹೆಸರು ಕರೆಕ್ಟಾಗಿ ನಾನು ಇಟ್ಟಿದ್ದೀನಿ, ನಿಮಗೆ ಕುಕ್ಕಿಂಗ್ ಸೈಂಟಿಸ್ಟ್ ಅಂತ ಕರೆಕ್ಟಾಗಿದೆ, ನಿಮಗೆ ಆ ಹೆಸರು ಸೂಟ್ ಆಗುತ್ತೆ.
ಯಾರು? Thank you madam.
ಈಗ ಏನು ಬೇಕು ಮ್ಯಾಮ್?
ನನಗೊಂದು ಈಗ ಒಂದು ಬಾಣಲಿ ಕೊಟ್ಬಿಡಿ.
ಒಂದು ಬಾಣಲಿ ಕೊಟ್ಬಿಡ್ಲಾ?
ಇದು ಪೂರ್ಣ ರೆಡಿ ಮಾಡ್ಕೊಳ್ಳೋಣ, ಪೂರ್ಣ ಮಾಡ್ಕೊಳ್ಳೋಣ.
ಹಾಂ,
ಎಲ್ಲ
ಡೈಲಿ ಇದರಿಂದ ಏನು ಮಾಡ್ಬೋದು, ಅದರಿಂದ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಾನೆ ಇರ್ತೀರಾ ಮ್ಯಾಮ್?
ಎಸ್
ನಿಜವಾಗ್ಲೂ ಗ್ರೇಟಪ್ಪ. ಹಾಂ, ಟ್ರಾವೆಲ್ ಮಾಡುವಾಗ, ಬರುವಾಗ, ಹೋಗುವಾಗ ಇವತ್ತೇನು ಹೊಸ ತಿಂಡಿ ಮಾಡೋಣ, ನಮ್ಮ ಪ್ರೇಕ್ಷಕರಿಗೆ ಏನು ತೋರಿಸೋಣ.
ಎಸ್ ಅಫ್ಕೋರ್ಸ್. ಅಲ್ಲ, ಹೊಸದಾಗಿ ಸೀಸನಲ್ಲಿ ತೊಗರಿ ಕಾಳು ಬರುತ್ತೆ, ಬಟಾಣಿ ಬರುತ್ತೆ, ಅವರೆಕಾಳು ಬರುತ್ತೆ.
ಹಾಂ ಹಾಂ ಹ್ಞೂ
ಅವರೆಕಾಳಲ್ಲಿ ಕೋಡ್ಬಳೆ ಕೇಳಿದ್ದೀರಾ,
ಹ್ಞೂ ಅಲ್ಲ, ಅದಕ್ಕೆ
ಹೋಳಿಗೆ ಕೇಳಿದ್ದೀರಾ, ಇದಕ್ಕೆ ಬೇಳೆ ಹೋಳಿಗೆ ಕೇಳಿದ್ದೀರಾ, ಇದಕ್ಕೆ ಬೇಳೆ.
ಹ್ಞೂ ಅದು ಕೇಳಿಲ್ಲ ನಾನು, ಸಾರು ಅಂದ್ಕೊಂಡೆ, ಹೋಳಿಗೆ ಕೇಳಿಲ್ಲ. ಓಕೆ, ಈಗ ಅದು ಹ್ಞೂ ಹ್ಞೂ ಹಾಂ
ಸರಿ ಮೇಡಮ್. ಹಾಂ, ಇದಾಗಿದೆ ಇವಾಗ, ಬಿಸಿಯಾಗಿದೆ. ಇದು ಒಂದು ಕಪ್ ಇದೆಯಲ್ಲ, ಇವಾಗ ಅದೇ 1.5 ಕಪ್ಪು, ನಾನು 1 ಕಪ್ ತೊಗರಿಬೇಳೆ ತೊಗೊಂಡಿದ್ದೆ, ಬೇಯಿಸ್ಕೊಂಡಿದ್ದೀನಿ.
ಹಾಂ
1.5 ಕಪ್ಪು ಬೆಲ್ಲ ಹಾಕ್ತಾಯಿದ್ದೀನಿ.
ಬೆಲ್ಲ ತಗೊಂಡಿದ್ದೀರಾ. ಓಕೆ.
ಬೆಲ್ಲ 1.5 ಕಪ್ ಹಾಕ್ತಾಯಿದ್ದೀನಿ.
ಹಾಂ
ಇದು ಆರ್ಗಾನಿಕ್ ಆಗಿರೋದ್ರಿಂದ ಸ್ವಲ್ಪ ಬೆಲ್ಲ ಕಡಿಮೆ ರುಚಿ ಇರುತ್ತೆ. ಅಂದರೆ ಅಷ್ಟು ನಾವು ನಾರ್ಮಲ್ ಹಾಕೋ ಬೆಲ್ಲಕ್ಕೂ ಇದಕ್ಕೂ ಸ್ವಲ್ಪ ಕಡಿಮೆ ಬರುತ್ತೆ.
ಓಕೆ. ಹ್ಞೂ ಓಕೆ, ಸ್ವಲ್ಪ ಕಮ್ಮಿ ಬರುತ್ತಾ?
ಬೆಲ್ಲದ ಟೇಸ್ಟು ಕಡಿಮೆ ಕಡಿಮೆ ಬರುತ್ತೆ.
ಓಕೆ,
ಸೊ ನನಗೊಂದು ಸ್ಪೂನ್ ಬೇಕಾಗುತ್ತೆ.
ಇದು ಸಾಕಾಗುತ್ತಾ ಮ್ಯಾಮ್?
ಇದು ಸ್ವಲ್ಪ ಒಂಚೂರು ನೀರು ಕೊಡಿ ಮೇಡಮ್, ಚೂರೇ ಚೂರು ಕರ್ಗಕ್ಕೆ.
ಆಮೇಲೆ ಚೂರು ಬೇಕಾ? ಹ್ಞೂ
ಚೂರು ಕರಗಲಿ, ನೀರೇನು ಜಾಸ್ತಿ ಬೇಡ, ಅಷ್ಟೇ.
ಹ್ಞೂ ಹ್ಞೂ
ಇದು ಮುಳುಗೋ ಅಷ್ಟು.
ಹ್ಞೂ ಬಟ್ ಇವಾಗ ನೀವು ನಿಮ್ಮ ಫ್ರೆಂಡ್ಸಿಗೆಲ್ಲ ಹೊಸ ಹೊಸ ರುಚಿ ಅಡುಗೆ ಮಾಡಿ ತೋರಿಸ್ತಿರ್ತೀರಾ?
ಹಾಂ, ಮನೆಗೆ ಬಂದರೆ ವೆರೈಟಿ.
ಇಷ್ಟಪಡ್ತಾರಾ ಮಕ್ಕಳು, ಫ್ಯಾಮಿಲಿ ಎಲ್ಲರೂ? ಎಲ್ಲ ಅಪ್ರಿಸಿಯೇಷನ್ ಸಿಗತ್ತಾ?
ಮನೆಗೆ ಬಂದು ಖಂಡಿತ ಮೇಡಮ್.
ಖುಷಿ ಆಗುತ್ತಲ್ಲ ನಮಗೂ ಮಾಡೋದಕ್ಕಿಂತ 4 ಜನ
ಅವರು ಹೇಳೋದೇ ವೆರೈಟಿ ಲಕ್ಷ್ಮಿ ಅಂತ, ವೆರೈಟಿ ಕುಕ್ಕಿಂಗ್ ಲಕ್ಷ್ಮಿ ಅಂತ ಅವ್ರು ಕೊಟ್ಟು.
ವೆರೈಟಿ ಕುಕ್ಕಿಂಗ್ ಲಕ್ಷ್ಮಿ ಅಂತನಾ?
ಎಸ್, ಅದಕ್ಕೆ ನಮಗೇನಾಗುತ್ತೆ, ಓ ಇನ್ನೂ ಏನಾದರೂ ಅವ್ರು ಬಂದಾಗ ಈ ಸಲ ತಿಂದಿರೋದು ಇನ್ನೊಂದು ಸಲ ಬೇಡ ಅನಿಸ್ಬಿಡತ್ತೆ.
ಓಕೆ. ಹ್ಞೂ ಮಾಡೋದು ಬೇಡ, ಬೇರೆ ಏನಾರೋ ಟ್ರೈ ಮಾಡೋಣ ಅಂತ.
ಹೌದು ಹೌದು ಅಂತ ಅನಿಸ್ಬಿಡತ್ತೆ.
ಹ್ಞೂ
ಇದನ್ನು ಹಾಕ್ಕೊಂಡ್ಬಿಡ್ತೀನಿ. ಅದು ಕರೆಕ್ಟಾಗಿ
ಆ್ಯಕ್ಚುಲಿ ಕ್ರೆಡಿಟ್ ನಿಮ್ಮ ಫ್ರೆಂಡ್ಸಿಗೂ ಹೋಗಬೇಕು, ಅವರೆಲ್ಲ ಹೇಳಿ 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 ನೀವು ಹ್ಞೂ
ಖಂಡಿತ ಖಂಡಿತ. ಫಸ್ಟು ನಮ್ಮ ಮನೇಲಿ ನಮ್ಮ ಮಗಳಿಗೂ ನಮ್ಮ ಮನೆಯವ್ರಿಗೆ ಹೋಗಬೇಕು.
ಹ್ಞೂ ಕ್ರೆಡಿಟ್ ಅಲ್ವಾ?
ಹೌದು, ಫಸ್ಟ್ ಅವರೇ ತಾನೇ ಸರ್ಟಿಫೈ ಮಾಡೋದು ನನಗೆ ಕರೆಕ್ಟ್.
ಹೌದು, ನಿಜವಾಗ್ಲೂ ನಿಜವಾಗ್ಲೂ ಮೇಡಮ್. ಆ್ಯಕ್ಚುಲಿ ಫ್ಯಾಮಿಲಿ ಎಂಕರೇಜ್ಮೆಂಟ್ ಇರಬೇಕು, ನೀವು ಏನೇ ಮಾಡಿರಿ.
ಹೌದು ಹೌದು.
ಅದಕ್ಕೆ ಆ್ಯಕ್ಚುಲಿ ನಾವು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಬೇಕು ಅಂದ್ರೂ ನಮ್ಮ ಫ್ಯಾಮಿಲಿಯವರ ಹಾಂ ಎಂಕರೇಜ್ಮೆಂಟ್ ಇರಬೇಕು.
ಇದು ಹಾಕ್ಕೊಳ್ತೀನಿ ಮೇಡಮ್. ತೊಗರಿಬೇಳೆ ಹಾಕ್ಕೊತೀನಿ. ಯೂಶ್ವಲಿ ನೋಡಿ, ಇದು ಆರ್ಗಾನಿಕ್ ಆಗಿರೋದ್ರಿಂದ ಬೇಗ ಬೇಗ ಈಸಿ ಆಗಿಬಿಡುತ್ತೆ.
ಓಕೆ.
ಬೇರೆ ಬೆಲ್ಲ ಆದರೆ ನೀವು ಅದನ್ನು ಫಿಲ್ಟರ್ ಮಾಡಬೇಕು, ಅದರಲ್ಲಿ ಕಲ್ಲಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಆಮ್ಲನೂ ಹಾಕ್ಕೊಳ್ತೀನಿ. ಬೇಯಿಸಿ ಪೇಸ್ಟ್ ಮಾಡ್ಕೊಂಡಿದ್ದೀವಿ.
ಹ್ಞೂ
ಸೊ ಇದು ಕಾಯಿ ತುರಿನೂ ಹಾಕ್ಕೊಂಡ್ಬಿಡ್ತೀನಿ.
ತೆಂಗಿಂದು ತುರಿ, ಕಾಯಿ ತುರಿ. ಹ್ಞೂ
ತೊಗರಿಬೇಳೆ ಅಲ್ಲ ಇದು, ತೊಗರಿಬೇಳೆ.
ಹೌದು.
ಸೊ ಇದನ್ನು ಇವಾಗ ಸಿಮ್ಮಲ್ಲೇ ಇಟ್ಟು ಸ್ವಲ್ಪ ಸ್ವಲ್ಪ ಹೂರಣ ಗಟ್ಟಿ ಹದ ಬರೋವರೆಗೂ ಮಾಡಬೇಕು.
ಹಾಂ, ನಾವು ಮಾಡ್ಕೋಬೇಕು. ಓಕೆ.
ಇದು ಈಸಿ ಪ್ರೊಸೀಜರ್ ಮೇಡಮ್, ಯಾರು ಬೇಕಾದ್ರೂ ಹೋಳಿಗೆ ಮಾಡ್ಬೋದು ಈ ಥರ ಮೆಥಡಲ್ಲಾದರೆ.
ಹ್ಞೂ ಹಾಂ. ಓ, ಈಗ ಹೋಳಿಗೆ ಅಂದ್ರೇ ದೊಡ್ಡ ಕೆಲಸ ಅಂದ್ಕೊಳ್ತಾ ಇದ್ದಾರೆ, ಬಟ್ ಇದೆಷ್ಟು ಅಂತ.
ಬೇರೆ ಏನಾಗ ಅದು ಲರ್ನರ್ಸ್ ಕಲಿಯೋಕ್ಕಾಗಲ್ಲ ಅಂತ ಬಿಗಿನರ್ಸ್ಗೆ ಏನಾಗುತ್ತೆ, ಹೋಳಿಗೆ ಮಾಡೋದು ಈಗ ಬೇಳೆ ಒಳಗೆ ಬೆಂದಿರೋ ಬೇಳೆ ಒಳಗೆ ಹಾಕ್ಬಿಡ್ತಾರಲ್ಲ, ನೀರನ್ನೆಲ್ಲ ಬಗ್ಸ್ಬಿಟ್ಟು, ಆವಾಗ ಯಾವ ಥರ ಕನ್ಸಿಸ್ಟೆನ್ಸಿಯಲ್ಲಿ ತಗೋಬೇಕು ಅಂತ ಗೊತ್ತಾಗಲ್ಲ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅದು ಲಾಸ್ಟ್ವರೆಗೂ ಝೂ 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 ಅಂತಲೇ ಇರುತ್ತೆ.
ಗೊತ್ತಾಗಲ್ಲ. ಹಾಂ.
ಗೊತ್ತೇ ಆಗಲ್ಲ ಪಾಪ ಅವ್ರಿಗೆ.
ಹಾಂ
ನನಗೂ ಸ್ಟಾರ್ಟಿಂಗಲ್ಲಿ ಅದು ಗೆಟ್ಟಿದೆ, ಕಮ್ಮರ್ ಕೆಟ್ಟಾಗ್ಬಿಟ್ಟಿದೆ ಹೋಳಿಗೆ ಮಾಡೋಕ್ಕೋಗಿ.
ಹಾಂ, ಓಕೆ, ಹೋಳಿಗೆ. ಹಾಂ, ನಾನು ನಿಮಗೆ ಒಂದು ಕ್ವಶನ್ ಕೇಳೋಣ ಅಂತ ಇದ್ದೆ ಮ್ಯಾಮ್.
ಕೇಳಿ ಮೇಡಮ್.
ಆ್ಯಕ್ಚುಲಿ ನಿಮಗೆ ಈ ಕುಕ್ಕಿಂಗ್ ಯಾವಾಗಿಂದ ಇಂಟ್ರೆಸ್ಟ್ ಬಂತು, ಎಲ್ಲಿಂದ ಕಲ್ತ್ರಿ ಇಷ್ಟು ಡಿಫ್ರೆಂಟ್ ಡಿಫ್ರೆಂಟಾಗಿ?
ಹ್ಞೂ
ಆಮೇಲೆ ನೀವು ಕಲ್ತು ಈ ಥರ ಲೈಕ್ ಎಂಕರೇಜ್ಮೆಂಟು ಇರಬೇಕು ನಿಮಗೆ ಮನೇಲಿ.
ಹೌದು ಹೌದು.
ಆಮೇಲೆ ಇದೆಲ್ಲಿ ಆ ಫಾದರು, ಅಜ್ಜಿ ಅಜ್ಜ ಹಾಗೆ ಬಂದಿದ್ದ ಅಥವಾ?
ಹಾಂ, ಅಮ್ಮ ಅಪ್ಪ ಒಳ್ಳೆ ಕುಕ್ಕು, ಬೆಸ್ಟ್ ಕುಕ್ ಅವರು.
ಓಕೆ. ಹಾಂ
ಸೊ ಅಮ್ಮ ಬಂದು ಕೆಲ್ಸಕ್ಕೆ ಹೋಗ್ತಿದ್ರು ನನಗೆ 10 ವರ್ಷ ಇದ್ದಾಗ.
ಹಾಂ. ಹ್ಞೂ.
ಆವಾಗಲೇ ನಾನು ಅಪ್ಪಗೆಲ್ಲ ಹೆಲ್ಪ್ ಮಾಡಿಕೊಡ್ತಾಯಿದ್ದೆ.
ಓಕೆ.
ಸೊ ಅಪ್ಪಗೆ ಅವರು ಸ್ವೀಟೆಲ್ಲ ಮಾಡೋರು, ಜಾಮೂನು, ರವೆ ಉಂಡೆ ಅದಕ್ಕೆಲ್ಲ ಕಟ್ಟೋದು, ಅವರೆಲ್ಲ ಪ್ರೊಸೀಜರ್ ಮಾಡಿಬಿಡೋರು.
ಹ್ಞೂ ಹ್ಞೂ ಹ್ಞೂ
ನಾನು ಅದನ್ನೆಲ್ಲ <laughs> ಮಾಡೋದು ಫೈನಲ್ಲ. ಆವಾಗೆಲ್ಲ ನಮಗೇನು 10 ವರ್ಷಕ್ಕೆ ಏನು ಬಿಡ್ತಿರ್ಲಿಲ್ಲ ಅಡುಗೆಗೆ.
ಹ್ಞೂ
ಸೊ ಸೈಡ್ ಕೆಲಸ ಮಾಡಿಕೊಡ್ತಾ ಇದ್ದೆ.
ಹ್ಞೂ.
ಹಾಗಾಗಿ ಬಂದಿದ್ದೆ ಮೇಡಮ್, 10 ವರ್ಷದಿಂದ ಮಾಡ್ತಾಯಿದ್ದೆ.
ಹಾಗೆ ಅದೇ, ಯಾಕೆ ಅಂದರೆ ಅದು ಮನೆ ಫ್ಯಾಮಿಲಿಯಿಂದನೇ ಬರಬೇಕು.
ಹ್ಞೂ
ಎಲ್ಲರಿಗೂ ನೋಡಿದ ತಕ್ಷಣವೇ ಮಾಡಬೇಕು ಅಂತ ಅನಿಸಲ್ಲ.
ಹೌದು, ಹಾಂ ಕರೆಕ್ಟ್, ಹೌದು ಹೌದು.
ಅದು ಇಂಟ್ರೆಸ್ಟ್ ಇದ್ರೇ ಯಾವ ಕೆಲಸ ಆಗಲಿ ನಾವು ಮಾಡೋ.
ಅಪ್ಪ ಅಮ್ಮಗೆ ಕ್ರೆಡಿಟ್ ಹೋಗ್ಬೇಕು ಫಸ್ಟು.
ಅದೇ ಫಸ್ಟು ಅಪ್ಪ ಅಮ್ಮಂಗೆ ಹೋಗ್ಬೇಕು.
ಹೌದು, ಅವರಿಂದ ಜೆನೆಟಿಕಲಿ ಇರ್ಬೋದು ಮೇ ಬಿ.
ಹೌದು. ಹಾಂ, ಇರ್ಬೋದು.
ಆಮೇಲೆ ಆಮೇಲೆ ಅಣ್ಣನೂ ಸ್ವಲ್ಪ ಎನ್ಕರೇಜ್ ಮಾಡ್ತಿದ್ರು.
ಹಾಂ, ಅಣ್ಣನೂ ಕುಕ್ಕ ಹೇಳಿ ಮಾಡ್ತಾರಾ?
ಹಾಗಾಗಿ ನಮ್ಮ ಇಲ್ಲ, ಅವ್ರು ಕುಕ್ಕಲ್ಲ, ಬಟ್ ಆದರೆ ಹಾಂ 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 ಮಾಡ್ತಾರೆ.
ಹ್ಞೂ
ಆದರೆ ಅವರು ಈ ಥರನೇ ಇರಬೇಕು, ಆ ಥರನೇ ಇರಬೇಕು, ಅದೇ ಟೆಕ್ಸ್ಚರ್ ಬರಬೇಕು.
ಹ್ಞೂ. ಅಂದರೆ ಮೀನ್ಸ್ ಅವರೆಲ್ಲ ಅವಾಗಿಂದ ನೋಡ್ಕೊಂಡು ಬಂದಿರ್ತಾರಲ್ಲ, ಸೊ ಆ ರುಚಿ.
ಹ್ಞೂ ಅಪ್ಪ ಅದು ಪುಳಿಯೋಗರೆ ಎಲ್ಲ ತುಂಬ ಚೆನ್ನಾಗಿ ಮಾಡೋರು ತಂದೆ.
ಹ್ಞೂ. ಓಕೆ.
ಸೊ ಹಾಗಾಗಿ ಅದು ಏನೋ ಅಣ್ಣ ಹೇಳೋರು, ನಾನು ಅದನ್ನು ಫೀಡ್ಬ್ಯಾಕ್ ಕೊಡೋರು ಏನಾದ್ರು ನೆಗೆಟಿವ್ ಆಗಿದ್ದರೆ ಎಲ್ಲ ಕರೆಕ್ಷನ್ ಮಾಡ್ಕೊಂಡು ಮಾಡಿಕೊಂಡು.
ಬಟ್ ಅದು ಹ್ಞೂ ಹ್ಞೂ
ಸೊ ಸ್ಟಾರ್ಟಿಂಗಲ್ಲಿ ಕೋಪ ಬರೋದು ನನಗೆ, ಏನು ಮಾಡಿದ್ರು ಅಣ್ಣ ಅಮ್ಮ ಎಕ್ಸ್ಪೈರ್ಡ್ ಆದಮೇಲೆ
ಹ್ಞೂ ಹ್ಞೂ
ಅವ್ರು ಏನು ಮಾಡಿದ್ರು ಏನೋ ಒಂದು ಕೊರತೆ ಇರೋದು.
ಹ್ಞೂ
ಸೊ ಆವಾಗ ಅವರು ನನಗೆ ಫೀಡ್ಬ್ಯಾಕ್ ಕೊಟ್ಟು ಕೊಟ್ಟು ನಾನು ಸ್ವಲ್ಪ ನೆಗೆಟಿವ್ ಆಗಿ ತೊಗೊಂಡಿದ್ರು ಅದನ್ನು ಪಾಸಿಟಿವ್ ಆಗಿ ತೊಗೊಂಡು ಸೊ ಕರೆಕ್ಷನ್ ಮಾಡ್ಕೊಳ್ಳೋಕ್ಕೂ ಒಂದು ಅವಕಾಶ ಅಲ್ಲ ಮೇಡಮ್.
ಹ್ಞೂ. ಅದೇ ನಿಜವಾಗ್ಲೂ.
ನಾವು ನೆಗೆಟಿವ್ ಆಗಿ ತೊಗೊಂಡ್ಬಿಟ್ರೆ ನಾವು ಅದನ್ನು ಕಲಿಯೋಕ್ಕೆ ಅವಕಾಶನೇ ಇರಲ್ಲ, ಅಲ್ಲಿಗೆ ಅದು ಫೈನಲ್ ಆಗಿಬಿಡತ್ತೆ. ಸೊ ಯಾರಾದರೂ ಇವಾಗ ಕಮೆಂಟ್ ಹೇಳಿದಾಗ, ನೆಗೆಟಿವ್ ಆಗಿ ಹೇಳಿದಾಗ we can accept, ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು ಅದನ್ನು.
ಹೌದು. ಹ್ಞೂ. ನಿಜವಾಗ್ಲೂ ನೆಗೆಟಿವು ತೊಗೋಬೇಕು, ಪಾಸಿಟಿವು ತೊಗೋಬೇಕು, ಎರಡೂ ಇದ್ರೂ.
ನೆಗೆಟಿವ್ ಜಾಸ್ತಿ ತೊಗೋಬೇಕು, ಯಾಕಂದರೆ ಅದರಿಂದ ನಾವು ಕಲಿತೀವಿ.
ನಿಜವಾಗ್ಲೂ ನಿಜವಾಗ್ಲೂ ಮ್ಯಾಮ್
ಏನೋ ಒಂದು ಕೊರತೆ ಇರುತ್ತೆ, ನಮ್ಗೆ ಗೊತ್ತಿರಲ್ಲ ಮೇ ಬಿ, ಅದು ಅವ್ರು ಹೇಳಿದಾಗ ನಾವು ಕರೆಕ್ಷನ್ ಆಗುತ್ತೆ.
ಕರೆಕ್ಷನ್ ಆಗತ್ತೆ. ಸೊ ನಿಮ್ಮ ಅಣ್ಣ ಎಲ್ಲರೂ ಹೇಳಿ ಹೇಳಿ ಇವಾಗ ಒಂದು ಪರ್ಫೆಕ್ಟ್.
ಹಾಂ, ಎಲ್ಲರಿಗೂ ಕ್ರೆಡಿಟು. ಕಾಫಿ ನೀವು ನಂಬಲ್ಲ, ಕಾಫಿ ನಮ್ಮ ಮದರ್ ಎಕ್ಸ್ಪೈರ್ಡ್ ಆಗೋಷ್ಟ್ರಲ್ಲಿ ಕಾಫಿ ಮಾಡಿದೆ, ಚೆಲ್ಬಿಟ್ರು ಅವರು.
ಹ್ಞೂ ಹ್ಞೂ.
ಇದು ಕಾಫಿ ಅಲ್ಲ ಇದು ಅಂತ. ಎಷ್ಟೋ ದಿನ ನಾನು ಸಫರ್ ಮಾಡಿದ್ದೀನಿ, ಅಮ್ಮ ಯಾಕಾರು ಹೋದರು.
ಹಾಂ, ಈಗ ಮಾಡ್ತೀರಾ ಕಾಫಿ? <laughs> ಪರ್ಫೆಕ್ಟ್ ಕಾಫಿ ಮಾಡ್ತೀರಾ?
ಅಂದ್ಕೊಂಡಿದ್ದೀನಿ ಮೇಡಮ್, ಅದು ನಮ್ಮ ಮನೆಯವರೇ ಹೇಳಿ, ನಮ್ಮ ಅಣ್ಣ ಹೇಳ್ತಾರೆ, ಇವಾಗ ಹೇಳ್ತಾರೆ, ನಮ್ಮ ಮನೆಯವರು ಹೇಳ್ತಾರೆ.
ಹಾಂ, ನಿಮ್ಮ ಅಣ್ಣನೇ ಹೇಳಬೇಕು ಅದಕ್ಕೆ, ಹೇಳ್ತಾರೆ. ಓಕೆ. ಹ್ಞೂ ಹ್ಞೂ. ಓಕೆ, ಅದು ಚೆನ್ನಾಗಿ ಬೇಯಬೇಕಾ?
ಇದು ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿ
ಓಕೆ, ಈಗ ಅದು ಹೂರಣ ರೆಡಿ ಆಗ್ತಾ ಇದೆ ಅಲ್ವಾ ಮ್ಯಾಮ್?
ಆಗೋಯ್ತು ಮೇಡಮ್.
ಈ ಥರ ಗಟ್ಟಿಗೆ.
ಹಾಂ, ತಳ ಬಿಟ್ಕೊಂಡು ಬರ್ಬೇಕು, ತೆಗೆದುಬಿಡಬೇಕು.
ಹಾಂ ಹಾಂ.
ಇದು ಆಫ್ ಮಾಡಿಬಿಡ್ತೀನಿ.
ಓಕೆ, ಇದನ್ನು ಹ್ಞೂ.
ಇವಾಗ ಏಲಕ್ಕಿ ಪುಡಿ ಹಾಕ್ಬಿಡೋಣ. ಆಫ್ ಮಾಡಿಬಿಟ್ಟು ಹಾಕಿದರೆ ಆ ಫ್ಲೇವರ್ ಇರುತ್ತೆ.
ಓಕೆ, ಏಲಕ್ಕಿ ಪುಡಿನ ಆಫ್ ಮಾಡಿ ಹಾಕ್ಕೋಬೇಕು.
ಹ್ಞೂ ಫಸ್ಟೇ ಹಾಕಿಬಿಟ್ರೆ ಆ ಫ್ಲೇವರ್ ಹೊಟ್ಟೋಗಿರುತ್ತೆ.
ಹ್ಞೂ.
ಸೊ ಆಫ್ ಮಾಡಿ ಹಾಕಿದಾಗ ಆ ಫ್ಲೇವರ್ ಹಂಗೆ ಇರುತ್ತೆ.
ಓಕೆ.
ಆ ಬಿಸಿಗೇನೇ ಕಲಸಿ ಇಟ್ಬಿಟ್ರೆ ಸ್ವಲ್ಪ ಹೂರ್ಣ ಆಗೋವರೆಗೂ ಅದು ಹಿಟ್ಟನ್ನು ಕಣಕನ ಸ್ವಲ್ಪ ನಾದ್ಕೊಳ್ಳೋಣ.
ಹ್ಞೂ ಹ್ಞೂ ಓಕೆ.
ಈ ಸ್ವಲ್ಪ ಹಾಂ, ಇದಾ
ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಅದು. ಅದನ್ನೇ ಉಂಡೆ ಮಾಡಿಬಿಟ್ರೆ ಅದೇ ಒಂದು ಸ್ವೀಟಾಗಿ ಹೋಗ್ಬಿಡುತ್ತೆ ಅಲ್ವಾ?
ಅಷ್ಟೇ ಅಷ್ಟೇ, ಕೊಳಕಟ್ಟೆ.
ಕೊಯ್ಕಟ್ಟ ಏನೇನೋ ಮಾಡ್ಕೊತಾನ, ಕೊಯ್ಕಟ್ಟ ಎಲ್ಲ ಮಾಡ್ಕೊಂಬಿಡ್ಬೋದು.
ಹಾಂ, ಎಸ್ ಎಸ್. ಇವಾಗ ಇದು ಆರಲಿ ಮೇಡಮ್.
ಹ್ಞೂ ಇವಾಗ ಹ್ಞೂ
ಇವಾಗ ಕಣಕನ ಸ್ವಲ್ಪ ನಾದ್ಕೊಳ್ಳೋಣ.
ಓಕೆ. ಇದಕ್ಕೇನು ಹೇಳ್ತಾರೆ ಮ್ಯಾಮ್?
ಇದು ಮೈದಾ ಕಣಕ, ಕಣಕ ಮೇಲಿಟ್ಟು ಇದನ್ನು 1 ಗಂಟೆ ಬರೀ ಮೈದಾ.
ಕಣಕ. ಹಾಂ, ಮೇಲಿಟ್ಟು. ಹ್ಞೂ ಹ್ಞೂ
ಯೂಶ್ವಲಿ ಚಿರೋಟಿ ರವೆ ಹಾಕ್ತಾರೆ ಎಲ್ಲರೂ, ನಾನು ಬರೀ ಮೈದಾದಲ್ಲಿ ತೋರಿಸ್ತೀನಿ.
ಹ್ಞೂ ಹ್ಞೂ ಒಂದು ನಿಮಿಷ ಈ ಕಡೆ ಇಟ್ಕೊಂಬಿಡೋಣ.
ಎಷ್ಟು ಚೆನ್ನಾಗಾಗುತ್ತೆ ನೋಡಿ,
ಹ್ಞೂ
ತುಂಬ ಚೆನ್ನಾಗಿ ಬರುತ್ತೆ ಮೇಡಮ್ ಬರೀ ಮೈದಾ ರವೆಲಿ.
ಹ್ಞೂ ಹ್ಞೂ ಹ್ಞೂ
ಇದು ರವೆ ಯೂಶ್ವಲಿ ರವೆ ಒಂದು ಹಾಕಿದ್ರೆ ಮೈದಾ ಕಾಲು ಭಾಗ ಹಾಕ್ತಾರೆ.
ಹ್ಞೂ ಹ್ಞೂ
ಸೊ ಅಲ್ಲಿಗೆ ಒಂದಾಗುತ್ತೆ.
ಹ್ಞೂ
ನಾನು ಇವತ್ತು ಫುಲ್ಲೂ ಮೈದಾದಲ್ಲೇ ಮಾಡಿದ್ದೀನಿ.
ಹ್ಞೂ
ಭಾಳ ಮಸ್ತ್ ಇರುತ್ತೆ, ಸಾಫ್ಟ್ ಇರುತ್ತೆ.
ಹ್ಞೂ
ಗರಿ ಬೇಕಾದ್ರೆ ಗರಿನೂ ಬೇಯಿಸ್ಬೋದು.
ಹ್ಞೂ ಸಾಫ್ಟ್ ಬೇಕು ಅಂದರೆ.
ಇದು ಚೆನ್ನಾಗಿ ನಾದ್ಕೋಬೇಕು.
ಹಾಂ.
ಇದಾಗಿದೆ ಆಲ್ರೆಡಿ ನೋಡಿ, ನೆನೆಸಿರ ತಣ್ಣಗಾಗಬೇಕು ನೋಡಿ.
ಹ್ಞೂ ಇದು ಸ್ವಲ್ಪ ತಣ್ಣಗಾಗಬೇಕು.
ಹಿಂಗಂದರೆ ಹಿಂಗೆ ಬರಬೇಕು ಮೇಡಮ್. ಇದೆ <laughs> ಇನ್ನೊಂಚೂರು ಎಣ್ಣೆ ಕೊಡಿ,
ಇನ್ನೊಂದು ಸಲ ಮಾಡಿ ಮ್ಯಾಮ್, ನಮ್ಮ ವೀಕ್ಷಕರಿಗೆ ಒಂದು ಸಲ ತೋರಿಸ್ಬಿಡೋಣ ಹಿಂಗಂದರೆ ಹೆಂಗೆ ಬರಬೇಕು ಅಂತ.
ತೋರಿಸ್ತೀನಿ.
ಒಂದು ನಿಮಿಷ ಎಣ್ಣೆ ಹಾಕ್ತೀನಿ.
ಹಾಂ, ಒಂಚೂರು ಎಣ್ಣೆ ಕೊಡಿ.
ಹ್ಞೂ
ಎಲ್ಲ ಎಣ್ಣೆ ಹಾಕ್ಕೊಂಡಿದ್ದೆ, ಮೇಲೆಲ್ಲ ಹಾಕ್ಕೊಂಡಿದ್ದೆ, ಕಲಿಸ್ಬಿಟ್ಟು ಎಲ್ಲ ಎಳ್ಕೊಂಡಿದ್ದೆ.
ಹಾಂ ಹಾಂ
ಸೊ ಈ ಥರ ಇರಬೇಕು ನೋಡಿ.
ಓಕೆ.
ಹಿಂಗೆ ಚೆನ್ನಾಗಿ ಒಂದ್ಸಲ ಕೈಯಲ್ಲಿ ನಾದ್ಬಿಟ್ಟು ಹಿಂಗೆ ಚೆನ್ನಾಗಿ ಕಲಿಸ್ಬಿಟ್ಟು ಹಿಂಗಂದರೆ ನೋಡಿ ಹಿಂಗೆ ಬರಬೇಕು.
ಹ್ಞೂ ಹ್ಞೂ ಹಿಂಗಂದರೆ ಹಿಂಗೆ ಬರಬೇಕು.
ಹಾಂ, ಈ ಥರ ಬಂದರೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ಆಗಿದೆ, ಹಿಟ್ಟಾಗಿದೆ.
ಓಕೆ. ಹ್ಞೂ ಆಗಿದೆ ಅಲ್ಲ? ಹ್ಞೂ
ಸ್ವಲ್ಪ ತಣ್ಣಗಾಗಬೇಕಷ್ಟೆ.
ಇದು ಸ್ವಲ್ಪ ತಣ್ಣಗಾಗಬೇಕಾ?
ಹ್ಞೂ
ಓಕೆ ಓಕೆ. ಇದನ್ನು ಸ್ವಲ್ಪ ತಣ್ಣಗಾಗೋ ತನಕ ಬಿಟ್ಟು ಒಂದು ಚಿಕ್ಕ ಬ್ರೇಕ್ನ ನಂತರ ಮತ್ತೆ ಬರೋಣ ವೀಕ್ಷಕರೇ. ಚಿಕ್ಕ ಬ್ರೇಕ್ನ ನಂತರ ಖಾನಾವಳಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಈಗ ಇದು ತಣ್ಣಗಾಗಿದೆ ಅಲ್ವಾ ಮ್ಯಾಮ್?
ಎಸ್, ಹ್ಞೂ ಆಗಿದೆ.
ನೋಡ್ಕೊಂಬಿಡಿ, ಆಗಿದೆ ಅಲ್ಲ? ಓಕೆ.
ಇದು ಉಂಡೆ ಮಾಡ್ಕೊಂಬಿಡೋಣ.
ಹಾಂ ಓಕೆ. ಈಗ ಒಂದು ಚಿಕ್ಕ ಪ್ಲೇಟ್ ಬೇಕಾ?
ಹಾಂ,
ಇದು ಸಾಕಾ?
ಹ್ಞೂ ಸಾಕು ಮೇಡಮ್.
ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಅಲ್ವಾ? ಇದೇ ಒಂದು ಸಮಥಿಂಗ್ ಡಿಫ್ರೆಂಟ್ ಸ್ವೀಟ್ ಥರ ಇದೆ,
ಹೌದು, ಹಿಂಗೆ ಕೊಟ್ಟರೆ ಮಕ್ಕಳು ತಿಂದ್ಬಿಡ್ತಾರೆ.
ತಿಂದ್ಬಿಡ್ತಾರಲ್ವ?
ಹ್ಞೂ
ಈ ಥರ ಒಳ್ಳೆ ಒಳ್ಳೆ ರೆಸಿಪಿಗಳು ಇಲ್ಲಿಗೆ ಸ್ಟಾಪ್ ಆಗಬಾರ್ದು ಮ್ಯಾಮ್. ನೀವು ಈ ಥರ ಇನ್ನೂ ತೋರಿಸ್ತಾ ಇರಬೇಕು. ಬೇರೆ ಜನ್ರೇಷನ್, ನೆಕ್ಸ್ಟ್ ಜನ್ರೇಷನ್ಗಳು ಇದೆಲ್ಲ ಕಲಿಯಬೇಕು. ಹೆಲ್ತಿ ಮತ್ತು ಕೂದಲಿಗೂ ಒಳ್ಳೆಯದು, ಈಗ ಡೈರೆಕ್ಟಾಗಿ ನೆಲ್ಲಿಕಾಯಿ ಯಾರೂ ತಿನ್ನಲ್ಲ, ಉಪ್ಪಿನಕಾಯಿ ಹಾಕಬೇಕು.
ಇನ್ನೊಂದು ಇದರಲ್ಲಿ ಏನಪ್ಪ ಅಂದರೆ, ಇದು ಒಣಗಿದ್ರೂ ಸಹ ಇದ್ರದ್ದು 6 ಟೈಪ್ ಟೇಸ್ಟ್ ಇರುತ್ತೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಇದರದ್ದು ಬ್ಯೂಟಿಫುಲ್ ಒಂದು ಕ್ವಾಂಟಿಟಿ ಅಂದರೆ ಇದ್ರದ್ದು ಗುಣ ಏನಪ್ಪ ಅಂದರೆ, ನೆಲ್ಲಿಕಾಯಿ ಇದು ಸತ್ರೂ ಅಂದರೆ ಒಣಗಿದ್ರೂ ಇದ್ರ ಗುಣ ಸಾಯಲ್ಲ.
ಹ್ಞೂ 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 ಓಕೆ.
ಇದ್ರ ಒಂದರಲ್ಲಿ ಮಾತ್ರ 6 ಟೈಪ್ ಆಫ್ ಟೇಸ್ಟ್ ಸಿಗುತ್ತೆ ನಮಗೆ.
ನೆಲ್ಲಿಕಾಯಲ್ಲಿ.
ಬೇರೆ ಎಲ್ಲ ಒಣಗಿದರೆ ಅದರ ಸತ್ವಾಂಶಗಳು ಕಡಿಮೆ ಆಗೋಗುತ್ತೆ ನೋಡಿ.
ಹ್ಞೂ ಹ್ಞೂ
ಇದರಲ್ಲಿ ಸಿಹಿ, ಹುಳಿ, ಕಹಿ, ಒಗರು ಏನು ಹೇಳ್ತಾರೆ 6 ಥರ ಟೇಸ್ಟು, ಅದು 6 ಥರ ಟೇಸ್ಟು ಇದರಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ ಸಿಗುತ್ತಲ್ವಾ?
ಒಣಗಿದ್ರೂ ಸಿಗುತ್ತೆ. ನಾವೇನು ಮಾಡ್ತೀವಿ ದ್ವಾದಶಿಗೆ ಅದಕ್ಕೆಲ್ಲನೂ ವರ್ಷದಲ್ಲಿ ಸಿಗುತ್ತಲ್ಲ, ವರ್ಷದಲ್ಲಿ ಸಿಗುವಾಗ ನಾವೇನು ಮಾಡ್ತೀವಿ, ನೆಲ್ಲಿಕಾಯಿನ ಒಣಗಿಸಿಟ್ಕೊಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಫುಲ್ ಫುಲ್ ನೆಲ್ಲಿಕಾಯಿನ ಹಾಗೇನೇ ಬಿಸಿಲಲ್ಲಿಟ್ಟು ಒಣಗಿಸ್ಕೊಂಡು ವರ್ಷ ಇಡೀ ದ್ವಾದಶಿ ಬರುವಾಗ ನೆಲ್ಚೆಟ್ಟಂತ ಪಚ್ಚಡಿ ಮಾಡ್ಕೋತೀವಿ.
ಹ್ಞೂ ಹ್ಞೂ ಮಾಡ್ಕೋತೀರ?
ದ್ವಾದಶಿ ಟೈಮ್ಗೆ ತಿಂಗಳು ತಿಂಗಳು ಬರುತ್ತಲ್ಲ 2 ದ್ವಾದಶಿಗೆ, ಸೊ ಅದು ಒಣಗಿಸಿ ಇಟ್ಕೊಂಡು ಅದನ್ನು ನೆಲ್ಚೆಟ್ಟಂತ ನಾವು ನಮ್ಮ ಮನೆಗಳಲ್ಲಿ ಮಾಡ್ಕೋತೀವಿ.
ಹ್ಞೂ ಹ್ಞೂ ಹ್ಞೂ
ನೆಲ್ಲಿಕಾಯಿ ಪಚ್ಚಡಿ ಇನ್ನೇನಿಲ್ಲ, ಅದು ನೆಲ್ಲಿಕಾಯಿನ ಒಣಗಿಸಿ ನೀರಲ್ಲಿ ಹಾಕ್ಕೊಂಡು ಅವತ್ತಿನ ದಿವಸ ಅದಕ್ಕೆ ಉಪ್ಪು
ಹ್ಞೂ ಮಾಡ್ಕೋತೀರ. ಅದು ಒಂದು ಒಣಗಿಟ್ಕೊಂಡ್ರೆ ಎಷ್ಟು ದಿನ ಬೇಕಾದ್ರೆ ಇಟ್ಕೋಬೋದು,
ವರ್ಷ ಫುಲ್ ಇರುತ್ತೆ. ವರ್ಷ ಏನು ಎಷ್ಟು ಬೇಕಾದ್ರೂ ಇರುತ್ತೆ ಇರುತ್ತೆ ಇರುತ್ತೆ.
ದಿನ ಬೇಕಾದ್ರೆ ಇರುತ್ತೆ.
ಸೊ ಇದು ಆಗಿದೆ ಉಂಡೆಗಳು,
ಹ್ಞೂ ಈಗ ಇದೆಲ್ಲ ಆಗಿದೆ ಅಲ್ವಾ?
ಇದಾಗಿದೆ ನೋಡಿ.
ಓಕೆ, ಇದು ಬೇಡ ಅಲ್ಲ?
ಬೇಡ,
ಒಂಚೂರು ಕೈಗೆ ನೀರು ಹಾಕ್ಬಿಡ್ಲಾ?
ನೀರು ಹಾಕ್ಬಿಡಿ.
ಇದು ಸಾಕಾ?
ಸಾಕು. ಈ ಸಣ್ಣ ಕುರಿತಾ ಬಿಸಿ ಆಗ್ತಾಯಿರಲಿ.
ಹೋ, ಓಕೆ
ಸೊ ನಾನೊಂದು ಹೋಳಿಗೆ ಶೀಟ್ ತಂದಿದ್ದೀನಿ ಮೇಡಮ್.
ಓಕೆ
ಇದು ನೋಡಿ, ಈ ಥರ ನಮ್ಮ ಮನೇಲಿ ನಾವು ಮಾಡ್ತೀವಿ ಈ ಥರ.
ಓಕೆ.
ಇದು ಬಟರ್ ಪೇಪರು ಇಲ್ಲ ಹೋಳಿಗೆ ಶೀಟು, ಕೆಳಗಡೆ ಇದು ಹಾಕಿಬಿಟ್ಟು ಎಣ್ಣೆ ಹಾಕಿ ಕಣಕ ಮಾಡಿಕೊಂಡು ಇದ್ರ ಮೇಲ್ಗಡೆ ಸಣ್ಣಕ್ಕೆ ಬರುತ್ತೆ.
ಹ್ಞೂ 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 ತಟ್ಟದ? ಓಕೆ ಓಕೆ.
ಒಂದು ಮಣೆ ಕೊಟ್ಬಿಡಿ ನನಗೆ. ಸೊ ಇವಾಗ ಕಣಕ ಉಂಡೆ ಮಾಡ್ಕೊಳ್ಳೋಣ.
ಹ್ಞೂ ನಿಮಿಷ ಈ ಕಡೆ ಇಟ್ಕೊಳ್ಳಿ. ಹಾಂ
ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು, ಸ್ವಲ್ಪ ಎಣ್ಣೆ ಕೆಲಸ ಇಲ್ಲ ಇಲ್ಲ, ಎಣ್ಣೆ ಆ ಕಡೆ ಇಟ್ಬಿಡಿ.
ಹ್ಞೂ ಹ್ಞೂ ಓಕೆ, ಈ ಕಡೆ ಇಟ್ಕೊಂಬಿಡ್ಲಾ?
ಹಾಂ, ಇದು ನೋಡಿ, ಇದು ಚೆನ್ನಾಗಿ ನಾದ್ಕೊಂಡಿದ್ವಿ.
ಹಾಂ ಹ್ಞೂ
ಸೊ ಹಿಂಗೆ ಅಂದ್ಕೊಂಡ್ರೆ ಸೊ ಇದೆ ಮೇಡಮ್.
ಹ್ಞೂ ಹ್ಞೂ
ಈ ಥರ ಮಾಡಿಕೊಂಡು
ಹ್ಞೂ
ಈ ಉಂಡೆನ ಇದರಲ್ಲಿ ಇಟ್ಕೊಂಡು,
ಹ್ಞೂ
ಈ ಕಣಕನೂ ಜಾಸ್ತಿ ತೊಗೊಂಡ್ರೆ ಅಲ್ಲಲ್ಲಿ ಬೆಳ್ಳಗೆ ಬರುತ್ತೆ.
ಹ್ಞೂ
ಸೊ ಈ ಹೂರಣ ಎಷ್ಟಿರುತ್ತೋ ಅದಕ್ಕಿಂತ ಕಡಿಮೆ ತೊಗೋಬೇಕು ಕಣಕ.
ಕಣಕ.
ಹಾಂ, ಇವಾಗ ಇದೊಂದು ಆಗಿದೆಯಲ್ಲ, ಈಗ ನಾನು ಮಾಡೋದು ತೋರಿಸ್ತೀನಿ.
ಹ್ಞೂ
ಇದಕ್ಕೆ ಸ್ವಲ್ಪ ಎಣ್ಣೆ ಸ್ಟಾರ್ಟಿಂಗಲ್ಲಿ ಬೇಕು
ಹ್ಞೂ ಹ್ಞೂ
ನೋಡಿ ಮೇಡಮ್.
ಹ್ಞೂ
ಈ ಥರ ಹಾಕ್ಕೊಂಡು ಇವಾಗ ಎಳ್ಕೊಂಡು ಹೋಗೋದು.
ಹ್ಞೂ ಓ, ಈ ತಟ್ಟ ಥರ ಅಲ್ಲ, ಹಿಂಗೆ ಮಾಡ್ಕೊಂಡು ಹೋಗೋದಾ?
ಹಾಂ, ನಾವು ಲಟ್ಟಣಿಗೆಲ್ಲಿ ಮಾಡಲ್ಲ, ನಮ್ಮ ಮನೇಲಿ ಇದೇ ಥರನ ನೋಡಿ.
ಹ್ಞೂ
ಎಷ್ಟು ನೀವು ಎಷ್ಟು ಸಣ್ಣ ಬೇಕಾದ್ರೂ ತಟ್ಕೊಂಡು ಹೋಗ್ಬೋದು.
ಬೇರೆ.
ಟ್ರಾನ್ಸ್ಪರೆಂಟ್ ಇರೋದ್ರಿಂದ ನಿಮ್ಗೆ ಕಾಣಿಸ್ತಾ ಇರುತ್ತೆ, ಈವನ್ನಾಗೂ ಬರ್ತಿರುತ್ತೆ ಹೂರಣ ನೋಡಿ,
ಹಾಂ ಹಾಂ
ಹೂರಣ ಈವನ್ನಾಗಿ ಬರ್ತಾ ಇರುತ್ತೆ.
ಹ್ಞೂ
ಎಷ್ಟು ಸಣ್ಣ ಬೇಕಾದ್ರೂ ಮಾಡ್ಬೋದು. ನೀವು ದಪ್ಪ ಕೇಳ್ತೀರಾ? ದಪ್ಪ ಬೇಕಾ ನಿಮಗೆ?
ಇಲ್ಲ, ಇದು ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದೀರಾ ಅಂದರೆ ಆ್ಯಕ್ಚುಲಿ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅದನ್ನೇ ಕಾನ್ಸಂಟ್ರೇಟ್ ಮಾಡ್ತಾ ನೋಡ್ತಾ ಇದ್ದೀನಿ.
ಅಷ್ಟೇ.
ನಾನು ಫಸ್ಟ್ ಟೈಮ್ ಈ ಥರ ಇಷ್ಟು ಈಸಿಯಾಗಿ ಹೋಳಿಗೆ ಮಾಡೋದನ್ನು ನೋಡಿದ್ದು.
ಹೌದಾ? ಅದೇ ಅದೇ ನನಗೆ ಇದು ಅಭ್ಯಾಸ ಆಗಿಬಿಟ್ಟಿದೆ ಮೇಡಮ್ ಆ ಥರ. ನೋಡಿ ಇದೆ. ಸೊ ಇದಕ್ಕೆ ಇವಾಗ ತವ ಕಾದಿದೆ ಅಂತ ಅಂದ್ಕೊತೀನಿ.
ಕಲೆ. ಹ್ಞೂ ಹ್ಞೂ
ಸ್ವಲ್ಪ ಎಣ್ಣೆ ಸ್ಟಾರ್ಟಿಂಗಲ್ಲಿ ಬೇಕಾಗಿರುತ್ತೆ, ಆಮೇಲೆ ಆಮೇಲೆ ಏನು ಎಣ್ಣೆ ಬೇಕಾಗಿರಲ್ಲ.
ಹ್ಞೂ ಹ್ಞೂ
ಕಾದಿದೆ, ಸಣ್ಣ ಮಾಡ್ಕೊಳ್ತೀನಿ.
ಹ್ಞೂ ಹ್ಞೂ
ಇವಾಗ ಇದೇ ಬಿಟ್ಕೊಳ್ಳುತ್ತೆ ಮೇಡಮ್. ಇದು ಬಿಸಿ ಆಗ್ತಾ ಇರಲಿ, ಅಷ್ಟೊತ್ತಿಗೆ ಇನ್ನೊಂದು ಕಣಕ ಮಾಡ್ಕೊಳ್ತೀನಿ.
ಹ್ಞೂ ಹ್ಞೂ
ನೋಡಿ ಅದು ಎಷ್ಟು ದಪ್ಪ ಉಂಡೆ ಇದೆ ಅಲ್ಲ, ಇದಿಷ್ಟೇ ಸಾಕು.
ಹ್ಞೂ. ಓಕೆ.
ಆವಾಗ ನಿಮಗೆ
ತುಂಬಾ ತುಂಬಾ ಡಿಫ್ರೆಂಟಾಗಿ ಎಷ್ಟು ಚೆನ್ನಾಗಿದೆ ಅಂದರೆ ಮ್ಯಾಮ್, ಆ್ಯಕ್ಚುಲಿ ನೋಡ್ತಾನೆ ನನಗೆ ಇದು ಕಲೆ ಎಲ್ಲರಿಗೂ ಬರಲ್ಲ, ಮಾಡ್ತಾ ಇರಬೇಕು, ಪ್ರಾಕ್ಟೀಸ್ ಮಾಡಬೇಕು.
ಮಾಡ್ತಾಯಿದ್ರೆ ಹೌದು,
ಅದು ಮಾಡೋದಕ್ಕಿಂತ ಇಂಟ್ರೆಸ್ಟ್ ಬೇಕು.
ಖಂಡಿತ ಮೇಡಮ್, ಅದು ಇಂಪಾರ್ಟೆಂಟ್ ಇರುತ್ತೆ.
ಹ್ಞೂ, ಇಂಪಾರ್ಟೆಂಟ್.
ಆಮೇಲೆ ಒಂಚೂರು ಎಣ್ಣೆ, ಯಾಕಂದರೆ ಡ್ರೈ ಆಗಿಬಿಡುತ್ತೆ.
ಹ್ಞೂ.
ಸೊ ಅದೇ ಥರ ಇನ್ನೊಂದು ಮಾಡ್ಕೊಳ್ತೀನಿ.
ಓಕೆ, ಡ್ರೈ ಆಗದೆ ಇರೋಂಗೆ ನೋಡ್ಕೋಬೇಕು.
ಹಾಂ, ಸ್ವಲ್ಪ ಅದು ಇಲ್ಲದ್ರೆ ಮೆತ್ಕೊಂಡ್ಬಿಡುತ್ತೆ.
ಹ್ಞೂ
ಯೂಶ್ವಲಿ ಈ ಥರ ಮಾಡಲ್ಲ ಯಾರು, ತುಂಬ ಪಳಗಿರೋರಿಗೆ ಈ ಥರ ಬರುತ್ತೆ.
ಹ್ಞೂ ಹ್ಞೂ.
ಕೆಲವರು ಹಿಂಗೆ ಎತ್ಕೊಂಡು ಎತ್ಕೊಂಡು ಕೈಯಲ್ಲಿ ಹಿಂಗೆ ಮಾಡ್ಕೊತಾ ಇರ್ತಾರೆ.
ಹೌದು.
ಇಲ್ಲ ಅವರು ಅಡುಗೆಯವರೆಲ್ಲ ಹಿಂಗೆ ಹಿಂಗೆ ಇಟ್ಕೊಂಡು ಹಿಂಗೆ ಹಿಂಗೆ ಮಾಡ್ತಾರೆ.
ಹಾಂ
ಅದು ಒಂದು ಅಭ್ಯಾಸ ಅವ್ರಿಗೆ, ಅವರು ತುಂಬ ಮಾಡಿರ್ತಾರೆ, ನಮ್ಗೆ ಅಷ್ಟು ಬರಲ್ಲ.
ಹಾಂ.
ನೋಡಿ ಎಕ್ಸ್ಟ್ರಾ ಆದರೆ ಹಿಂಗೆ ಬೇಕಾದ್ರೆ we can remove, ಈ ಥರ ಎಕ್ಸ್ಟ್ರಾ ಆಗುತ್ತಲ್ಲ, ರಿಮೂವ್ ಮಾಡಿಬಿಡ್ಬೋದು.
ಹ್ಞೂ ಹ್ಞೂ.
ಸೊ ಈ ಥರ ನೋಡೋಕ್ಕೆ ಈಸಿ ಅನಿಸುತ್ತೆ.
ಓಕೆ.
ಇದು ಕೊಡಿ, ಇದು ಬಂದುಬಿಟ್ಟಿರುತ್ತೆ ಇವಾಗ.
ಹ್ಞೂ ಹ್ಞೂ.
ಒಂದು ಸ್ಪ್ಯಾಟ್ಲ ಕೊಡಿ, ತೆಗಿಯೋದು ಮಗ್ಚೋಕೆ.
ಇದು ಸಾಕಾ?
ಹ್ಞೂ ಸಾಕು. ಹಾಂ, ಬಿಟ್ಕೊಳ್ಳುತ್ತೆ.
ಹ್ಞೂ
ಅದು ಬೇಯ್ತಾ ಇರಲಿ, ತಕ್ಷಣ ತಿರುವಾಕೋದು ಬೇಡ,
ಹ್ಞೂ ಹ್ಞೂ
ಚೂರಾಗಬೇಕು.
ಹ್ಞೂ.
ಅಷ್ಟೊತ್ತಿಗೆ ಇನ್ನೊಂದು ದೂರ.
ಮಾಡ್ಕೊಂಬಿಡೋಣವಾ?
ಹ್ಞೂ ನೋಡಿ ಇದರಲ್ಲಿ ಈವನಾಗಿ ಬರುತ್ತೆ.
ಹ್ಞೂ
ಕಣಕ ಕಡಿಮೆ ಇರಬೇಕು, ಆವಾಗ ನಿಮಗೆ ಕೊನೆಯವರೆಗೂ ಹೂರಣ ಹೋಗಿರುತ್ತೆ.
ಹ್ಞೂ
ಅದೇ ನಿಮಗೆ ಸವರನ್ ಕಲರಲ್ಲಿ ಗೋಲ್ಡನ್ ಕಲರ್ ಬೆಲ್ಲ ಇದ್ದರೆ ಅದು ಟಿಪಿಕಲ್ ಅಂಗಡಿಗಳಲ್ಲಿ ಸಿಗುತ್ತೆ ನೋಡಿ, ಆ ಥರ ಬರುತ್ತೆ.
ಹ್ಞೂ ಹ್ಞೂ
ಇದು ತಿರುವಾಕೋತೀನಿ ಮೇಡಮ್.
ಹ್ಞೂ.
ಇದಾಗಿದೆ.
ಹ್ಞೂ
ಇನ್ನೊಂದ್ಸಲ ಸ್ವಲ್ಪ ಬೇಯಲಿ. ಪೇಪರ್ ಥರ ಮಾಡ್ಬೋದು. ಆ್ಯಕ್ಚುಲಿ ಪೇಪರ್ ಥರ ಇದ್ದರೆ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಅಲ್ವಾ?
ತುಂಬ ದಪ್ಪ ಇದ್ದರೆ.
ತುಂಬಾ ನನಗೆ ಒಂಥರ ನಂಬಲಿಕ್ಕೆ ಆಗ್ತಾಯಿಲ್ಲ, ಇಷ್ಟು ಚೆನ್ನಾಗಿ, ಇಷ್ಟು ತೆಳ್ಳಗೆ, ಇಷ್ಟು ಚೆನ್ನಾಗಿ ಹೋಳಿಗೆ ಮಾಡ್ತಾ ಇರೋದು ನಾನು ಅಲ್ಲ, ಫಸ್ಟ್ ಟೈಮ್ ನೋಡ್ತಿರೋದು.
First time. Thank you madam.
ಇಷ್ಟು.
ಇದು ತಿರುವಾಕ್ತೀನಿ.
ಹ್ಞೂ ಒಂದು ಪ್ಲೇಟ್ ಕೊಟ್ಬಿಡ್ಲಾ?
ಇದಕ್ಕೊಂದು ಇದು ಕೊಟ್ಬಿಡಿ. ಹ್ಞೂ ಹ್ಞೂ. ಆಮೇಲೆ ಮಡ್ಚೋದು ನೋಡಿ, ತಿರುವಾಕೋದು ಒಂದು ಕಲೆ ಇದೆ ಇದರಲ್ಲಿ.
ಹ್ಞೂ ಹಾಂ
ಈಗ ನೋಡಿ, ಹಿಂಗೆ ಹಿಂಗೆ ತಿರುವಾಕಿ ಹಿಂಗೆ ಹಾಕಿದ್ರೆ ಇದು ಕಿತ್ಕೊಂಡ್ಬಿಡುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಇದೇ ಥರನೇ ಮಾಡಬೇಕು. ಇದು ನೋಡಿ, ಅದು ಒಂದು ಇದು ಅದೊಂದು ಚಿಕ್ಕ ಚಿಕ್ಕ ಪಾಯಿಂಟ್ಸ್ ತೊಗೊಂಡ್ರು ಅದಾಯಿತು ಮೇಡಮ್.
ಓಕೆ. ಹ್ಞೂ ಆಯ್ತಲ್ಲ?
ಅದೇ ಪಕ್ಕಕ್ಕಿಡಿ, ಇದು ಇನ್ನೊಂದು ಹಾಕ್ತೀನಿ.
ಹ್ಞೂ ಹ್ಞೂ ಓಕೆ, ಇದನ್ನೆಲ್ಲ ಮಾಡಿಕೊಂಡು ಮತ್ತೆ ಬರೋಣ. ಚಿಕ್ಕ ಬ್ರೇಕ್ನ ನಂತರ ಖಾನಾವಳಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಈಗ ನಮ್ಮ ನೆಲ್ಲಿಕಾಯಿ ಆಮ್ಲ ಹೋಳಿಗೆನ ಮಾಡಿ ತೋರಿಸ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಅವು ಮಾಡ್ತಾ ಇರುವಾಗಲೇ ತಿಂದ್ಬಿಡೋಣ ಅನ್ನಿಸ್ತಾ ಇದೆ. ನೋಡಿ, ಫೈನಲ್ ಹೋಳಿಗೆನ ನೀವು ಈ ರೆಸಿಪಿ ನೋಟ್ ಮಾಡ್ಕೊಳ್ಳಿ, ನಿಮಗೆ ಎಲ್ಲೂ ಸಿಗಲ್ಲ ಈ ರೆಸಿಪಿ. ಯಾಕೆ ಅಂದರೆ ಆ ರೆಸಿಪಿ ಕಂಡುಹಿಡಿದವರು ಇವತ್ತು ನಮ್ಮ ಸೈಂಟಿಸ್ಟ್ ಅವರು.
ಹ್ಞೂ
ಸೊ ನೀಟಾಗಿ ಮಾಡ್ತಾ ಇದ್ದಾರೆ ನೋಡಿ, ನೀವು ಮನೇಲಿ ಮಾಡಿ ಟೇಸ್ಟ್ ಮಾಡಿ. ಆಗಿದೆಯಲ್ಲ ಮ್ಯಾಮ್ ಈಗ?
ಆಗಿದೆ.
ಹ್ಞೂ ಹ್ಞೂ ಎಷ್ಟು ತಿನ್ನಾಗಿ ಮಾಡ್ತಿದ್ದಾರೆ ಅಂದರೆ ಪೇಪರ್ ಸೈಜಲ್ಲಿ ಅವರು ಹೋಳ್ಗೆನ ಮಾಡ್ತಾ ಇದ್ದಾರೆ.
ಇದೊಂಚೂರು ಇದಾಗಿದೆ.
ಹ್ಞೂ
ಇದು ಸ್ವಲ್ಪ ನಿಧಾನ ಮೇಡಮ್ ಆಗೋದು, ಯಾಕಂದರೆ ಹೋಳಿಗೆ ಹೈ ಫ್ಲೇಮ್ ಇಟ್ಟು ಮಾಡೋಂಗಿಲ್ಲ.
ಹ್ಞೂ ಇದು ಹಾಂ ಹ್ಞೂ ಈಗ ಇದು ಆಗಿದೆ ಅಲ್ವಾ?
ಅದು ಒಂದು ಆ ಫ್ಲೇಮ್ ಇದೆಲ್ಲ ಆಗಿದೆ.
ಹ್ಞೂ
ಅದು ಸ್ಪ್ಯಾಟ್ಲ
ಹ್ಞೂ ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮದಲ್ಲಿ ಹಬ್ಬ ಥರ ಮಾಡ್ತಾಯಿದ್ವಿ ಸ್ವೀಟ್. ಹ್ಞೂ ಇದು ಆಗಿದೆ ಅಲ್ಲ?
ಇದೆ. ಸ್ವಲ್ಪ ಬೇಗ
ಹ್ಞೂ ಹ್ಞೂ ಓಕೆ, ಈಗ ಅದು ಆಗಿದೆಯಾ?
ಆಗಿದೆ ಮೇಡಮ್.
ಹ್ಞೂ
ನಾನು ಆಫ್ ಮಾಡಿಬಿಡ್ತೀನಿ.
ಹ್ಞೂ
ಓಕೆ, ಆಮ್ಲ ಹೋಳಿಗೆ ರೆಡಿ. ನೀವು ಸರ್ವಿಂಗ್ ಪ್ಲೇಟ್ ಕೊಟ್ಟರೆ
ಆಮ್ಲ ಹೋಳಿಗೆ, ಹಾಂ, ಆಮ್ಲ ಹೋಳಿಗೆ ರೆಡಿ ಇದೆ.
ರೆಡಿ ಇದೆ. ಪ್ಲೇಟ್ ಕೊಟ್ಟರೆ ಸರ್ವ್ ಮಾಡಿಬಿಡ್ತೀನಿ.
ಹಾಂ,
ವಿಭೂತಿ ಕೊಡಿ.
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ.
ಪ್ರಸಾದ. ಸೊ ಬೆಟ್ಟದ ನೆಲ್ಲಿಕಾಯಿ ಹೋಳಿಗೆ ರೆಡಿ ಇದೆ.
ರೆಡಿ ಇದೆ.
ತಿಂದು ಟೇಸ್ಟ್ ನೋಡಿ ಹೇಗಿದೆ ಅಂತ ಹೇಳಿ.
ಹೇಳ್ತೀನಿ, ಚೋರು ಹೇಳ್ತೀನಿ. ನೋಡಲಿಕ್ಕೇ ಇದು ತುಂಬಾ ಚೆನ್ನಾಗಿದೆ. ಮಾಡೋ ರೀತಿಯೂ ಅಷ್ಟೇ ತುಂಬಾ ಸುಲಭ, ತುಂಬಾ ಈಸಿ. ಯಾರೂ ಹೋಳಿಗೆ ಕಷ್ಟ ಅಂತ ಹೇಳ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಇದನ್ನು ಈ ರೆಸಿಪಿ ನೋಡಿದ್ಮೇಲೆ ಇದನ್ನು ಟೇಸ್ಟ್ ಮಾಡಿ ಹೇಗಿದೆ ಅಂತ ನಾನು ಹೇಳ್ತೀನಿ. ನೀವು ಖಂಡಿತವಾಗೂ ಮನೇಲಿ ಟ್ರೈ ಮಾಡಿ. ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಸ್ಮೂತಾಗಿದೆ. ಅಷ್ಟು ಚೆನ್ನಾಗಿದೆ. ಆ ನೆಲ್ಲಿಕಾಯಿ ಆ ಟೇಸ್ಟು ಅದು ಹೆಜ್ಜುವರೆಗೂ ನೋಡ್ತಾ ಇದ್ದೀರಾ ವೀಕ್ಷಕರೇ, ಹೆಜ್ಜುವರೆಗೂ ನೀಟಾಗಿ ಅದು ಅಪ್ಲೈ ಮಾಡಿದವರು ಅವರು ಅದನ್ನು.
Thank you, thank you.
ಅಷ್ಟು ಚೆನ್ನಾಗಿದೆ. ಮನೇಲೂ ಮಾಡ್ಕೋಬೋದು, ಹೆಲ್ತಿ ಹೋಳಿಗೆ ಮಾಡ್ಬೋದು.
ಬಿಗಿನರ್ಸ್ ಕೂಡ ಮಾಡ್ಬೋದು,
ಇಷ್ಟು ಒಳ್ಳೆ ಅಡುಗೆ, ಹೆಲ್ತಿ ಅಡುಗೆನ, ಆಮೇಲೆ ಟೇಸ್ಟ್ ಯಮ್ಮಿ ಅಡುಗೆನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಅಮ್ಮ.
ಹೆಲ್ದಿ ಅಡುಗೆ. ಹೌದು, ಸೀಸನ್ ಬಂದರೆ ಯಾರೂ ಮಿಸ್ ಮಾಡ್ಕೋಬೇಡಿ. Thank you.
ಶರಣು ಶರಣಾರ್ಥಿ.
ಶರಣು ಶರಣ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಮಹಾಲಕ್ಷ್ಮಿ ವಿಜಯ್ ಕುಮಾರ್ ಅವರು ಬಂದು ಬೆಟ್ಟದ ನೆಲ್ಲಿಕಾಯಿಂದ ಹೋಳಿಗೆ ಮಾಡೋದನ್ನು ತೋರಿಸ್ಕೊಟ್ರು. ಇದಂತೂ ತುಂಬಾ ಟೇಸ್ಟ್ ಆಗಿತ್ತು ಮತ್ತು ಅಷ್ಟೇ ಹೆಲ್ತಿ ಕೂಡ, ಈಸಿ ಸಹ. ನೀವು ಮನೇಲಿ ನಿಮ್ಮ ಮಕ್ಕಳಿಗೂ ಮಾಡಿಕೊಡಿ, ನೀವು ಇದ್ರ ಸಿಹಿಯನ್ನು ಸವಿಯಿರಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ಬೆಟ್ಟದ ನಲ್ಲಿಕಾಯಿ ಹೋಳಿಗೆ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಆರ್ಗಾನಿಕ್ ಬೆಲ್ಲ, ತೊಗರಿಬೇಳೆ, ಬೆಟ್ಟದ ನಲ್ಲಿಕಾಯಿ, ಮೈದಾ ಹಿಟ್ಟು, ತೆಂಗಿನಕಾಯಿ ತುರಿ, ಏಲಕ್ಕಿ ಪುಡಿ, ಎಣ್ಣೆ. ಮಾಡುವ ವಿಧಾನ: ಒಂದು ಜಾರಿನಲ್ಲಿ ಬೇಯಿಸಿರುವ ನಲ್ಲಿಕಾಯನ್ನು ನೈಸಾಗಿ ಡ್ರೈ ಆಗಿ ರುಬ್ಬಬೇಕು. ನಂತರ ಅದೇ ಜಾರಿನಲ್ಲಿ ಬೇಯಿಸಿಕೊಂಡಿರುವ 1 ಕಪ್ ತೊಗರಿಬೇಳೆಯನ್ನು ಹಾಕಿ ರುಬ್ಬಬೇಕು. ನೀರು ಹಾಕಬಾರದು. ನಂತರ 1 ಕಪ್ ತೆಂಗಿನ ತುರಿಯನ್ನು ಡ್ರೈ ಆಗಿ ರುಬ್ಬಬೇಕು. ನಂತರ ಒಂದು ಬಾಂಡಲಿಯಲ್ಲಿ 1.5 ಕಪ್ಪು ಆರ್ಗಾನಿಕ್ ಬೆಲ್ಲ ಹಾಕಿ ಸ್ವಲ್ಪ ಮುಳುಗುವಷ್ಟು ನೀರು ಹಾಕಿ ಕರಗಿದ ಮೇಲೆ ರುಬ್ಬಿರುವ ತೊಗರಿಬೇಳೆಯನ್ನು ಹಾಕಿ ನಂತರ ರುಬ್ಬಿರುವ ತೆಂಗಿನ ತುರಿ ಸಣ್ಣ ಉರಿಯಲ್ಲಿ ಗಟ್ಟಿಯಾಗಿ ಪಾಕ ಬರುವವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಲಾಸ್ಟಲ್ಲಿ ಏಲಕ್ಕಿ ಪೌಡರ್ ಹಾಕಿ ಮಿಕ್ಸ್ ಮಾಡಿ. 1 ಕಪ್ ಮೈದಾ ಹಿಟ್ಟಿಗೆ ಎಣ್ಣೆ ಹಾಕಿ ಚೆನ್ನಾಗಿ ನಾದಬೇಕು. ಸ್ವಲ್ಪ ಹೊತ್ತು ನೆನೆಯಲು ಬಿಡಿ. ನಂತರ ರೆಡಿ ಇರುವ ಹೂರಣವನ್ನು ರೆಡಿ ಮಾಡಿರುವ ಮೈದಾ ಹಿಟ್ಟಿನ ಮಧ್ಯದಲ್ಲಿಟ್ಟು ಒಂದು ಕವರ್ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ತಟ್ಟಿ ತವಾದಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಕಾದ ನಂತರ ತಟ್ಟಿರುವ ಹೂರಣವನ್ನು ಬೇಯಿಸಿದರೆ ಬೆಟ್ಟದ ನಲ್ಲಿಕಾಯಿ ಹೋಳಿಗೆ ಸವಿಯಲು ಸಿದ್ಧ.